ನಮಸ್ಕಾರ ಸ್ನೇಹಿತರೆ, T S R creative ಕ್ರಾಫ್ಟ್ಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಗೆಜ್ಜೆ ವಸ್ತ್ರ ತೋರಿಸ್ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹತ್ತಿ ಎಳೆನ ಸುಮಾರು ಒಂದು ಒಂದು ಕಾಲು ಇಂಚಿಗೆ ಹೀಗೆ ಮಡಚಿ ಹಿಡ್ಕೊಳ್ಳೋದು. ಹೂ ಕಟ್ಟಿದ ಥರ ಮೇಲ್ಗಡೆ ಒಂದು ಕೆಳಗಡೆ ಒಂದು ಗಂಟು ಹಾಕೋದು. ಹತ್ತಿ ಎಳೆ ಯಾವ ಕಡೆಗೆ ಇದಿರುತ್ತೋ, ಎಳೆ ಬಂದಿರುತ್ತೋ ಆ ಕಡೆಯಿಂದ ರಿಂಗ್ ಮಾಡಬೇಕು. ಈಗ ಈ ಕಡೆ ಬಂದಿದೆಯಲ್ಲ, ಈ ಕಡೆಯಿಂದ ನೋಡಿ ಈ ಥರ. ಈಗ ಇಲ್ಲಿಗೆ ಸೊಂಟದ ತಗಡು ಹಾಕಬೇಕು. ನಾನಿಲ್ಲಿ ಹಸಿರು ಬಣ್ಣದ ಸೊಂಟದ ತಗಡು ಹಾಕ್ತಾ ಇದ್ದೀನಿ.
ನೋಡಿ, ಈ ಥರ ಹಾರ ಈ ಥರ ಬರುತ್ತೆ. ನಾನು ಈಗಾಗಲೇ ಒಂದು ಹಾರ ಮಾಡಿದ್ದೀನಿ. ನೋಡಿ, ಈ ಥರ.
ಈ ಹತ್ತಿ ಹೂವು ನಾನು ಈ ಎರಡು ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ ಇಪ್ಪತ್ತು ಸುತ್ತು ಸುತ್ತಿ ಮಾಡಿರೋದು. ಇದು ಹತ್ತು ಸುತ್ತು ಸುತ್ತಿ ಮಾಡಿರೋದು. ಕೆಳಗಡೆ ಈ ರೀತಿ ಡಿಸೈನ್ ಮಾಡಿದ್ದೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.